ಮೈಕ್ರೋ ಫೈನಾನ್ಸ್ ಕಿರುಕುಳ, ರೈತ ವಿರೋಧಿ ಕಾಯ್ದೆಗಳ ವಿರುದ್ಧ ಬೃಹತ್ ಪ್ರತಿಭಟನೆ. ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ರೈತ ಸಂಘದ ರಾಜ್ಯಾಧ್ಯಕ್ಷ ಬಡಗಲಪುರ ನಾಗೇಂದ್ರ ಅವರ ಅಧ್ಯಕ್ಷತೆಯಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ರೈತ ಮುಖಂಡರು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರು. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತವರು ಜಿಲ್ಲೆ ಮೈಸೂರಿನ ನಂಜನಗೂಡು ತಾಲೂಕಿನಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳ ಮಿತಿ ಮೀರಿ ನಡೆಯುತ್ತಿದೆ. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಾಟವನ್ನ ತಾಳಲಾರದೆ ಚಾಮರಾಜನಗರ, ಮೈಸೂರು ಜಿಲ್ಲೆಯ ಹಳ್ಳಿ ಹಳ್ಳಿಗಳಲ್ಲಿ ಸಾಕಷ್ಟು ಕುಟುಂಬಗಳು ಗ್ರಾಮಗಳನ್ನ ತೊರೆದಿವೆ. ಮನೆಯಲ್ಲಿದ್ದ ವೃದ್ಧರು ಮತ್ತು ಪುಟ್ಟ ಪುಟ್ಟ ಮಕ್ಕಳು ಸೇರಿದಂತೆ ಕುರಿ, ಮೇಕೆ ಜಾನುವಾರುಗಳನ್ನ ಬಿಟ್ಟು ಮಾನಕ್ಕೆ ಹೆದರಿ ಗ್ರಾಮ ತೊರೆದು ನಾಪತ್ತೆಯಾಗಿದ್ದಾರೆ. ಸಿಎಂ ಕ್ಷೇತ್ರದಲ್ಲಿ ಇಂತಹ ಘಟನೆ ಇಡೀ ರಾಜ್ಯವನ್ನೇ ತಲೆ ತಗ್ಗಿಸುವಂತಹ ವಾತಾವರಣ ನಿರ್ಮಾಣ ಮಾಡಿದೆ. ಕೂಡಲೇ ಜಿಲ್ಲಾ ಮತ್ತು ತಾಲೂಕು ಆಡಳಿತ, ಗ್ರಾಮ ಪಂಚಾಯಿತಿ, ಕೇಂದ್ರ ಸ್ಥಾನಗಳಿಗೆ ಮೈಕ್ರೋ ಫೈನಾನ್ಸ್ ಕಿರುಕುಳದ ಬೆದರಿಕೆಗೆ ಹೆದರಿರುವ ಅವಶ್ಯಕತೆ ಇಲ್ಲ ಎಂಬ ನಾಮಫಲಕ ಅಳವಡಿಸಿ ಸಂಕಷ್ಟದಲ್ಲಿರುವ ಕುಟುಂಬಗಳ ಬೆನ್ನಿಗೆ ನಿಲ್ಲಿ ಎಂದು ತಾಕೀತು ಮಾಡಿದರು. ಸರ್ಕಾರಗಳು ರೈತರಿಗೆ ಸಿಗಬೇಕಾದ ಅಲ್ಪಾವಧಿ, ದೀರ್ಘಾವಧಿ ಸಾಲಗಳನ್ನ ತಗ್ಗಿಸುತ್ತಿರುವ ಕುರಿ, ಮೇಕೆ, ಕೋಳಿ ಸಾಗಾಣಿಕೆ ಜೊತೆ ಕೊಡುತ್ತಿದ್ದ ಸಹಾಯಧನ ಕಡಿತ ಮಾಡಿದ್ದಾರೆ ಎಂದು ಆರೋಪಿಸಿದರು. ಸರ್ಕಾರಿ ಕಚೇರಿಗಳಲ್ಲಿ ಲಂಚ ಬಾಕ ಅಧಿಕಾರಿಗಳ ಕಾಟ ಒಂದು ಕಡೆ ಆದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳ ಕಾಟ ಮತ್ತೊಂದೆಡೆ. ಇದಕ್ಕೆಲ್ಲ ತಾಲೂಕು ಮತ್ತು ಜಿಲ್ಲಾಡಳಿತ ಕಠಿಣ ಕಡಿವಾಣ ಹಾಕಬೇಕು. ನಿರ್ಲಕ್ಷ್ಯದ ಧೋರಣೆ ತೋರುತ್ತಿದ್ದಾರೆ. ತುರ್ತಾಗಿ ತಾಲೂಕು ಆಡಳಿತ ರೈತ ಮುಖಂಡರ ಸಭೆಯನ್ನ ಕರೆದು ಸಂಪೂರ್ಣ ಮಾಹಿತಿಯನ್ನ ಸಂಗ್ರಹಿಸಿಕೊಂಡು ರೈತರ ಸಂಕಷ್ಟಗಳಿಗೆ ಪರಿಹಾರ ಕಲ್ಪಿಸಿಕೊಡಲು ಮುಂದಾಗಬೇಕಿದೆ ಎಂದು ಮಾತನಾಡಿದರು. ನಂತರ ಶಿವಕುಮಾರ್ ಕಾಸನೂರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಹೊಸಕೋಟೆ ಬಸವರಾಜು, ಶಿರಮಳ್ಳಿ ಸಿದ್ದಪ್ಪ, ಹೆಜ್ಜೆಗೆ ಪ್ರಕಾಶ್ ಸೇರಿದಂತೆ ನೂರಾರು ರೈತ ಸಂಘದ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. Jaishankar, N K S T V four news, Nanjangud.
Lending ಇದ್ದಾರೆ ಮತ್ತು ಕೆಲವು ಧರ್ಮ ಸಂಸ್ಥೆಗಳು ಕೂಡ ಇದ್ದಾವೆ. ಧರ್ಮ ಸಂಸ್ಥೆ ಉದಾಹರಣೆಗೆ ಈ ಧರ್ಮಸ್ಥಳ ಸಂಸ್ಥೆಯೂ ಕೂಡ ಮೈಕ್ರೋ ಫೈನಾನ್ಸ್ ಮಾಡ್ತಾ ಇದೆ. ಅದ್ರ ಬಗ್ಗೆ ಸಾವಿರಾರು ದೂರುಗಳು ಬರ್ತವೆ. ಯಾವುದೇ ಜಿಲ್ಲೆಗೆ ಹೋದರೂ ಧರ್ಮಸ್ಥಳದ ವಿಚಾರ ಬಗ್ಗೆ, ಮೈಕ್ರೋ ಫೈನಾನ್ಸ್ ಬಗ್ಗೆ ಎಲ್ಲ ಮೀಟಿಂಗಲ್ಲೂ ಕೂಡ ನಮ್ಮ ಜನ ಹೇಳ್ತಾ ಇದ್ದಾರೆ. ಅದು ಕೂಡ ಶೋಷಣೆ ಮಾಡ್ತದೆ ಅಂತ ನಾವು ವೀರೇಂದ್ರ ಹೆಗ್ಗಡೆ ರಿಕ್ವೆಸ್ಟ್ ಮಾಡ್ತೀವಿ. ಧರ್ಮಸ್ಥಳ ಬಹಳ ಹೆಸರು ಗಳಿಸಿದೆ, ಹೆಸರಿಗೆ ಧರ್ಮಸ್ಥಳ, ಅದು ಧರ್ಮಸ್ಥಳವ ಕೇಂದ್ರ ನೀವು ಇದಾಗಿ ಒಪ್ಕೊಳ್ಳಿ ಮುಖ್ಯಸ್ಥರಾಗಿ, ಬೇರೆ ರೀತಿ ವ್ಯವಸ್ಥೆ ಮಾಡಕ್ಕೆ ಹೋಗ್ಬೇಡಿ. ಈಗಲೂ ಇಲ್ಲಿ ನಿಲ್ಲಿಸ್ಬಿಡಿ, ನಿಮ್ಮ ಚಾಲನೆ ಬೇಡ ನಮಗೆ, ಶೋಷಣೆ ಮಾಡೋದಂತೂ ಬೇಡ, ಶೋಷಣೆ ಮಾಡೋದಂತೂ ಬೇಡ. ಈ ಥರದ್ದು ಕೆಲವು ಖಾಸಗಿ ಸಂಸ್ಥೆಗಳಿದ್ದಾವೆ, ಸಣ್ಣ ಪುಟ್ಟವರು ಏನೇನು ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟು ಆಧಾರ್ ಕಾರ್ಡು ಎಲ್ಲ ತಗೊಂಡು ನಮ್ಮ ಆರ್ ಟಿ ಸಿಗಳು, ಪ್ಯಾನ್ ಕಾರ್ಡು ಎಲ್ಲವನ್ನೂ ಇಟ್ಕೊಂಡ್ಬಿಟ್ಟು ಹೆಬ್ಬೆಟ್ಟು ಸಾಲ ಕೊಡಿಸ್ಬಿಟ್ಟು ಈ ಬ್ಯಾಂಕ್ ನೋಟಿಸ್ ಕೊಡ್ತಿದ್ದ. ರೈತ ಸಂಘದವ್ರು ಹೋಗಿ ನ್ಯಾಯ ಕೇಳಬೇಕಾಯ್ತು, ಮುಂದಕ್ಕೆ ಹಾಕಿ ಸ್ವಲ್ಪ ಅಂತ ಸರ್ಕಾರದ ಮುಂದೆ ಹೋರಾಟ ಮಾಡೋದಾಯ್ತು. ಈ ಮೈಕ್ರೋ ಫೈನಾನ್ಸ್ ಅವರು ತೋಳ್ಬಲ ತೋರಿಸ್ಕೊಂಡು ಎದುರಿಸಿ ಸಾಲ ವಸೂಲು ಮಾಡ್ತಾರೆ. ತೋಳ್ಬಲ ರೌಡಿಗಳೆಲ್ಲ ಒತ್ತಿಗೆ ಇಟ್ಕೊಂಡ್ಬಿಟ್ಟಿದ್ದಾರೆ ಅವರು. ಅವರೆಲ್ಲ ಇಟ್ಕೊಂಡು ಅವ್ರ ಬಾಡಿ ನೋಡೋದು ಎದುರ್ಕೋಬೇಕು. ಬಾಣ್ತಿ ಮನೆಗೆ ಹೋಗಿ ಕೂತ್ಕೋತಾರೆ, ವಯಸ್ಸಾಗಿರೋರ್ ಮನೆಗೆ ಹೋಗಿ ಕೂತ್ಕೊಂಡು ಸಾಲ ಕೊಡೋಕೆ ಹೋಗಲ್ಲ, ಭಾಳ ಕಿರುಕುಳ ಕೊಡ್ತಾರೆ. ಈ ಕಿರುಕುಳ ತಪ್ಪಿಸ್ಲೇಬೇಕು ಅಂದ್ರೆ ರೈತ ಚಳವಳಿ ಹೋರಾಟ ಮಾಡಲೇಬೇಕು. ಅದಕ್ಕೆ ನಾವು ಮುಖ್ಯಮಂತ್ರಿಗೆ ಈಗಾಗಲೇ ಪತ್ರ ಬರೆದಿದ್ದೀವಿ. ಮುಖ್ಯಮಂತ್ರಿ ಅವರು ಕೂಡ ಆಹ್ವಾನಿಸಿದೀವಿ, ಆ ಚಳವಳಿಗೆ ಬನ್ನಿ ಸಹಕಾರ ಮೀಡಿ ಅಂತ. ನಬಾರ್ಡ ಚಳವಳಿ ವಿರುದ್ಧ ಮೈಕ್ರೋ ಫೈನಾನ್ಸ್ ಬಗ್ಗೆ ಏನ್ ಕ್ರಮ ತಗೋತಾರೆ ಅಲ್ಲೇ ಬಂದು ಹೇಳಿ ಅಂತ ಹೇಳ್ತೀವಿ. ಮುಖ್ಯಮಂತ್ರಿ ಬರ್ತಾರೋ ಸರ್ಕಾರ ಯಾರು ಬರ್ತಾರೋ ಗೊತ್ತಿಲ್ಲ, ಸಂಘದಿಂದ ಆಹ್ವಾನ ಅಂತೂ ಹೋಗಿದೆ ಅವರು. ಮೈಕ್ರೋ ಫೈನಾನ್ಸ್ ಬಗ್ಗೆ, ಆ ತಡೆ ಹಿಡಿಯೋದ್ರ ಬಗ್ಗೆ ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಸೂಚನೆ ಕೊಟ್ಟು ಅದು ಕಿರುಕುಳ ತಪ್ಪಿಸ್ಬೇಕು ತಾತ್ಕಾಲಿಕವಾಗಿ ನಾವು ಹೇಳ್ತೇವೆ. ಕಾಯಮಾಗಿ ತಪ್ಪಿಸೋಕ್ಕೆ ಒಂದು ಅದಕ್ಕೊಂದು ಕಾಯ್ದೆನೇ ತರಬೇಕು, ಕಾಯ್ದೆನೇ ತಗ ತರಬೇಕು. ಋಣಮುಕ್ತ ಕಾಯ್ದೆ ಅಲ್ಲ, ಆ ನೀತಿಲಿ ಮೈಕ್ರೋ ಫೈನಾನ್ಸ್ಗಳು ಹಿಡ್ತಾ ಹೆಂಗೆ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸೂಕ್ತವಾದ ಕಾನೂನು ಬೇಕು. ಈಗಾಗಲೇ ಚಾಮರಾಜನಗರದಲ್ಲಿ ಡಿ ಸಿ ಅವರು ಅಲ್ಲಾಗಿರೋ ಘಟನೆಗೋಸ್ಕರ ತಾತ್ಕಾಲಿಕವಾಗಿ ಒಂದು ಚಳುವಳಿ ಕೊಟ್ಟಿದ್ದಾರೆ ಹೊರತು, ಸಹಾಯವಾಣಿ ಮಾಡಿದ್ದಾರೆ ಹೊರತು ಕಾಯಮಾಗಿ ಇದಕ್ಕೊಂದು ಪರಿಹಾರ ಸಿಗಬೇಕು ಅಂತಂದ್ರೆ ರಾಜ್ಯ ಸರ್ಕಾರ ಒಂದು ಕಾಯ್ದೆನ ತಗೊಂಡು ಮೈಕ್ರೋ ಫೈನಾನ್ಸ್ ತಡೆಗಟ್ಟುವಂತ ಕೆಲಸವನ್ನು ಮಾಡಬೇಕಾಗತ್ತೆ. ಮತ್ತು ಕೇಂದ್ರ ಸರ್ಕಾರ ಹೆಚ್ಚೆಚ್ಚು ಸಾಲ ಕೊಡುವಂಥದ್ದಕ್ಕೆ ನಾವು ಇಪ್ಪತ್ತೊಂಬತ್ತು ತಾರೀಕು ಬರ್ತಾ ಇದ್ದೀವಿ. ನಮ್ಮ ಹತ್ತು ಸಾವಿರ ಜನ ಹೋಗ್ಬೇಕು, ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಎರಡು ಸಾವಿರ ಜನ ಹೋಗ್ಬೇಕು ಅಂತ ತೀರ್ಮಾನ ಇದೆ ಮನೆ ಮೀಟಿಂಗಲ್ಲಿ.
ಯಾವತ್ತು ಹೋರಾಟ?
ನಮ್ದು ಇಪ್ಪತ್ತೊಂಬತ್ತನೇ ತಾರೀಕು ಈ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಬೆಂಗಳೂರಿನಲ್ಲಿ ಇಪ್ಪತ್ತು ಕರಪತ್ರ ಕೊಡೋರಿಗೆ ಎಂಬತ್ಮೂರನೇ ಇಸ್ವಿ ಸ್ಥಾಪನೆ ಆದದ್ದು. ನಮ್ಗೆ ಇವತ್ತು ಜೀರೋ ಪರ್ಸೆಂಟ್ ಅಲ್ಲಿ ಐದು ಲಕ್ಷದವರೆಗೆ ಸಾಲ ಸಿಗ್ತಾ ಇದೆ. ಯಡಿಯೂರಪ್ಪನವರಿದ್ದಾಗ ಒಂದ್ ಪರ್ಸೆಂಟ್ ಸಾಲ ಮೂರು ಲಕ್ಷ ಕೊಡ್ತಿದ್ರು. ಸಿದ್ದರಾಮಯ್ಯ ಸರ್ಕಾರ ಬಂದಾಗ ಜೀರೋ ಮಾಡಿದ್ರು, ಈಗ ಐದು ಲಕ್ಷಕ್ಕೆ ಹೆಚ್ಚಿದ್ದಾರೆ. ಕಳೆದ ವರ್ಷ ಇಪ್ಪತ್ತೊಂಬತ್ತು ಲಕ್ಷದ ಇಪ್ಪತ್ತೆರಡು ಸಾವಿರ ಜನಕ್ಕೆ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಮುಖಾಂತರ ಅಲ್ಪಾವಧಿ ಸಾಲ ಅಂದ್ರೆ ಕೃಷಿ ಸಾಲ ನಮ್ಗೆ ಸಿಕ್ಕಿತ್ತು. ಐದು ಲಕ್ಷ ಕೆಲವರು ಸಿಕ್ಕಿತ್ತು, ಅದಕ್ಕೆ ಕೆಲವರು ಐದು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ ನಮ್ಮ ಭೂಮಿ ಮತ್ತು ನಮ್ಮ ಬೆಳೆ ಏನು ಬೆಳಿತೀವಿ ಅದ್ರ ಮೇಲೆ ಸಾಲ ಕೊಡ್ತಿದ್ರು. ಐದು ಸಾವಿರದ ಆರುನೂರು ಕೋಟಿ ಇತ್ತು ಹೋದ ಸರಿ, ಐದು ಸಾವಿರದ ಆರುನೂರು ಕೋಟಿ. ಈ ವರ್ಷ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿಗೆ ಇಳಿಸಿದ್ದಾರೆ. ಐವತ್ತೆಂಟು ಪರ್ಸೆಂಟು ಸಾಲವನ್ನು ತಗ್ಗಿಸಿದ್ದಾರೆ. ನಾವು ಮೂವತ್ತು ಲಕ್ಷ ತಗೋತಿದ್ದೋ, ಈ ವರ್ಷ ಹತ್ತು ಲಕ್ಷ ಜನಕ್ಕೂ ಸಾಲ ಸಿಗಲ್ಲ. ನಿಮ್ಮ ಸೊಸೈಟಿಲಿ ಮೂರು ಕೋಟಿ ಸಾಲ ಕೊಡ್ತಿದ್ರು ಸರಿ ಒಂದು ಕೋಟಿ ಕೊಡೋಕೆ ಸಾಧ್ಯ. ಈ ಥರ ಆಗಿದೆ. ಒಂದ್ ಕಡೆ ಅಲ್ಪಾವಧಿ ಸಾಲಕ್ಕೆ ಕೆಟ್ಟುಳ್ತು, ಮತ್ತೊಂದು ಕಡೆಯಿಂದ ಮೂರು ಪರ್ಸೆಂಟ್ ಇಂಟ್ರೆಸ್ಟಲ್ಲಿ ಹದಿನೈದು ಲಕ್ಷವರೆಗೆ ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಸಾಲ ಸಿಗ್ತದೆ ನಮಗೆ, ಕೃಷಿ ಅಭಿವೃದ್ಧಿ ಬೇರೆ ಬೇರೆ ಕಾರಣಕ್ಕೆ. ಈಗ ಅದಕ್ಕೆ ಹೆಚ್ಚು ಬಡ್ಡಿ ತರ್ತಿದ್ರು, ನಾವು ಬಡ್ಡಿ ಕೊಡ್ತಿದ್ದೋ, ಈಗ ಅದಕ್ಕೂ ಕೂಡ ಹೊಡೆತ ಬೀಳುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಪಶುಪಾಲನೆ ಮಾಡಿದ್ರೆ, ಕುರಿ ಸಾಕಿದ್ರೆ, ಕೋಳಿ ಸಾಕಿದ್ರೆ, ಮೀನು ಸಾಕಿದ್ರೆ, ಹಂದಿ ಸಾಕಿದ್ರೆ, ಕೃಷಿ ಪುಸ್ತಕವಾದ ಯಾವುದೇ ಚಟುವಟಿಕೆ ಆದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಾಯಧನ ಸಿಕ್ತಿತ್ತು ನಮಗೆ.
ಅದು ಸಹಾಯಧನ ಕೂಡ ಕಡಿತ ಆಗುತ್ತೆ. ಅಂದ್ರೆ ರೈತರು ಈಗಾಗಲೇ ಸಾಲ ಸುಳ್ಳು ಸಿಕ್ಕಿದ್ದೀವಿ, ಸರ್ಕಾರಿ ಈ ಥರ ಉತ್ತೇಜನ ಸಾಲ ಬೇಕಾಯಿತು, ಕಡಿತ ಬಿದ್ದರೆ ನಾವು ವಾಣಿಜ್ಯ ಬ್ಯಾಂಕಿಗೆ ಹೆಚ್ಚು ಬಡ್ಡಿ ಕೊಟ್ಟು ಹೋಗ್ಬೇಕಾದ ಪರಿಸ್ಥಿತಿ ಇದೆ. ವಾಣಿಜ್ಯ ಬ್ಯಾಂಕ್ ಸಾಲ ತರಕ್ಕೆ ಹೋದ್ರೆ ಸಿಬಿಲ್ ಅಪ್ಲೈ ಆಗುತ್ತೆ, ನಮಗೆ ಸಿಬಿಲ್ ಅಪ್ಲೈ ಆಗುತ್ತೆ. ರೈತರು ಯಾರು ಕೂಡ ಸಿಬಿಲ್ ಸರಿಯಾಗಿ ಇಟ್ಕೊಳ್ಳೋಕ್ಕಾಗಲ್ಲ, ನಾವು ಸಾಲ ತೀರ್ಸೋಕ್ಕಾಗದೆ ಅಲ್ಲಿ ನಾವು ಸಾಲದಿಂದ ವಂಚಿತ ಆಗ್ತೀವಿ. ಖಾಸಗಿ ಸಾಲಕ್ಕೆ ಹೋಗ್ಬೇಕು. ಖಾಸಗಿ ಸಾಲಕ್ಕೆ ಹೋದ್ರೆ ಈಗ ಮೈಕ್ರೋ ಫೈನಾನ್ಸ್ ಅವಳಿ ಹೆಂಗಾಗಿದೆ ಇವತ್ತು? ಗಂಡಸರು ಸಾಲ ಮಾಡ್ತಿದ್ದೆ ಹಿಂದೆ, ಈಗ ಹೆಂಗಸರು ಸಾಲ ಮಾಡೋದು ಅಭ್ಯಾಸ ಮಾಡ್ಬಿಟ್ಟಿದ್ವಿ ನಾವು. ಮೈಕ್ರೋ ಫೈನಾನ್ಸಲ್ಲಿ ಇವತ್ತು ನಮ್ಮ ಹೆಗ್ಗೋಡಿ, ಇಲ್ಲಿ ಚಾಮರಾಜನಗರ ಜಿಲ್ಲೆಯ ನಂಜನಗೂಡು ಹತ್ತಿರ ಇರುವಂಥ ಹೆಗ್ಗೋಡಿ ಗ್ರಾಮದಲ್ಲಿ ಹೆಂಗಾಗಿದೆ, ಸಂತಮರಳ್ಳಿ ಪಕ್ಕ ಊರು ಊರೇ ತೊರೆದಿದ್ದಾರೆ. ಮೂರು ಜನ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಕರ್ನಾಟಕದ ಇವತ್ತು ನಾವು ಚಾಮರಾಜನಗರದಿಂದ ಬೀದರ್ಗೆ ಹೋದ್ರೂ ಕೂಡ ಪ್ರತಿ ಹಳ್ಳಿಲೂ ಕೂಡ ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿ ಇದೆ. ಇದರಿಂದ ಇವತ್ತು ಬಹಳಷ್ಟು ಸಂಕಷ್ಟಕ್ಕೀಸಾಗಿರುವಂಥ ರೈತರು, ಹೆಣ್ಮಕ್ಳು ಮತ್ತು ಇವರು ಕೃಷಿ ಸಾಲ ತೀ ವಾಪಸ್ ಸಾಲ ತೀರ್ಸಕ್ಕಾಗದೆ ಊರು ಬಿಟ್ಟು ಹೋಗ್ಬೇಕು, ಇಲ್ಲ ಅಂತಂದರೆ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಪರಿಸ್ಥಿತಿ ಇದೆ. ಊರು ಬಿಟ್ಟು ಹೋದ್ರೆ ನಮಗೇನು ಪರಿಹಾರ ಇಲ್ಲ, ಆತ್ಮಹತ್ಯೆ ಮಾಡ್ಕೊಂಡ್ರು ನಮಗೆ ಪರಿಹಾರ ಇಲ್ಲ. ನಾವು ಇದಕ್ಕೆ ಕೇಂದ್ರ ಸರ್ಕಾರನೇ ಪ್ರಶ್ನೆ ಮಾಡಿ ರಿಸರ್ವ್ ಬ್ಯಾಂಕ್ ಮುಂದೆ ನಾವು ಈ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಜನ ಸೇರಿ ರಿಸರ್ವ್ ಬ್ಯಾಂಕ್ ಮುಂದೆ ಪ್ರತಿಭಟನೆ ಮಾಡೋಕ್ಕೆ ಹಾಕೊಂಡಿದ್ದೀವಿ. ರಿಸರ್ವ್ ಬ್ಯಾಂಕ್ ಮುಂದೆ ಪ್ರತಿಭಟನೆ ಮಾಡೋಕ್ಕೆ ಹಾಕೊಂಡಿದ್ದೀವಿ.
ಮೈಕ್ರೋ ಫೈನಾನ್ಸ್ ಹಿಂದೆ ಯಾರಿದ್ದಾರೆ?
ಮಾತಿಗೆ ರೈತ ರೈತ ವಿರೋಧಿ ಕಾನೂನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಎಲ್ಲಿಯ ತನಕ ಹೋರಾಟ? ಭ್ರಷ್ಟಾಚಾರ ಅಧಿಕಾರಿಗಳಿಗೆ ಏನೇ ಬರಲಿ, ಏನೇ ಬರಲಿ, ಮಾತಿಗೆ ತಪ್ಪಿದ ಕೇಂದ್ರ ಸರ್ಕಾರಕ್ಕೆ.